ನಮಸ್ಕಾರ ಸ್ನೇಹಿತರೆ, welcome back to Trade with Smart Money YouTube channel. ಇವತ್ತಿನ ಸೆಷನಲ್ಲಿ ನಾವು ಕ್ವಿಕ್ಕಾಗಿ ಪೋಸ್ಟ್ ಮಾರ್ಕೆಟ್ ಅನಾಲಿಸಿಸ್ ಬಗ್ಗೆ ತಿಳ್ಕೊಳ್ಳೋಣ. ಸ್ನೇಹಿತರೆ, ಇವತ್ತು ನಾವು ಸ್ಟಾಕಿಂದ ಹೊರಗಡೆ ಬಂದ್ವಿ, ಕಾನ್ಕಾರ್ಡ್ ಬಯೋಟೆಕ್ ಲಿಮಿಟೆಡ್ ಅಂತ. ಈ ಸ್ಟಾಕಲ್ಲಿ ನಾವು ಲಾಸ್ಟ್ ಥರ್ಸ್ಡೇ ಪೋಸ್ಟ್ ಮಾರ್ಕೆಟ್ ರಿಪೋರ್ಟಲ್ಲಿ ಡಿಸ್ಕಸ್ ಮಾಡಿದ್ವಿ, ಅಪ್ ಟ್ರೆಂಡ್ ಬರೋ ಚಾನ್ಸಸ್ ತುಂಬ ಇದೆ ಅಂತ ಹೇಳ್ಬಿಟ್ಟು, ಮೊಮೆಂಟಮ್ ಕ್ಯಾಪ್ಚರ್ ಆಗೋ ಚಾನ್ಸಸ್ ಇದೆ ಅಂತ ಹೇಳ್ಬಿಟ್ಟು. ಸೊ ನಾವು ಲಾಸ್ಟ್ ಥರ್ಸ್ಡೇ ಕ್ಲೋಸಿಂಗಿಂದ ನಮ್ಮ ಎಂಟ್ರಿ ಪ್ರೈಸ್ ಬಂದು 2190 ಲೆವೆಲಲ್ಲಿತ್ತು. ಸೊ ಅಲ್ಲಿಂದ ನಾವು ಇವತ್ತಿನ ಡೇ ಹೇಗೆ ಕಂಪೇರ್ ಮಾಡಿದಾಗ ನಿಯರ್ಲಿ ನಮಗೆ 9.5% ಮೊಮೆಂಟಮ್ ಅನ್ನೋದು ಕೊಟ್ಟಿದೆ. ಸೊ ಈ 9.5% ಇನ್ ಜಸ್ಟ್ ಎಷ್ಟು ದಿನ, 1 to 3 ಡೇಸಲ್ಲಿ ಬಂದಿರುವಂಥ ಮೊಮೆಂಟಮ್ ಇದು. ಸೊ ನಾವು ಸಮ್ವೇರ್ ಅರೌಂಡ್ 8%ಅಲ್ಲಿ ಈ ಸ್ಟಾಕಿಂದ ಹೊರಗಡೆ ಬಂದ್ವಿ. And moving to the today stock analysis, ಇವತ್ತಿನ ಸ್ಟಾಕ್ ಬಂದು ಈಕ್ವಿಟಾಸ್ ಸ್ಮಾಲ್ ಫಿನಾನ್ಸ್ ಬ್ಯಾಂಕ್ ಲಿಮಿಟೆಡ್ ಅಂತ. ಸೊ ಈ ಸ್ಟಾಕಲ್ಲಿ ನಾವು ಅಪ್ಕಮಿಂಗ್ ಡೇಸಲ್ಲಿ ಬೌನ್ಸ್ ಬ್ಯಾಕ್ ಅಥವಾ ಬಾಟಮ್ ಔಟ್ನ ಎಕ್ಸ್ಪೆಕ್ಟ್ ಮಾಡ್ತಿದ್ದೀವಿ. ಇಲ್ಲಿ ಚೆಕ್ ಮಾಡಿ, ನಾನು ವೀಕ್ಲಿ ಕ್ಯಾಂಡಲ್ನ ಯೂಸ್ ಮಾಡ್ತಿದ್ದೀನಿ ಸ್ಟಾಕಲ್ಲಿ. ಇಲ್ಲಿ ಚೆಕ್ 1W ಅಂತ ಇದೆಯಲ್ವಾ, ಸೊ ಇದು ವೀಕ್ಲಿ ಟೈಮ್ ಫ್ರೇಮ್ ಇದು. So one candle is equal to 1 week, ಅಂದರೆ 5 ಡೇಸ್ ಡ್ಯೂರೇಷನ್. ಸೊ ಈಗ ಲಾಸ್ಟು 5 ಡೇಸಿಂದ ಏನಾಗ್ತಿದೆ ಸ್ಟಾಕಲ್ಲಿ, ಕಂಪ್ಲೀಟ್ಲಿ ನಮಗೆ ಅಕ್ಯುಮುಲೇಷನ್, ಅಂದರೆ ಪ್ರೈಸು ಈ ಕಡೆ ಅಪ್ಪು ಹೋಗ್ತಾ ಇಲ್ಲ, ಡೌನು ಹೋಗ್ತಾ ಇಲ್ಲ, ಓಕೆನಾ. ಸೊ ಒಂದು ರೇಂಜ್ ಬೌಂಡಲ್ಲಿ ಸ್ಟಕ್ ಆಗಿದೆ. ಸೊ ಇದರ ಪ್ರೀವಿಯಸ್ ಟ್ರೆಂಡ್ನ ಚೆಕ್ ಮಾಡೋದಾದರೆ ಇಲ್ಲಿಂದ ನಾನು ಡ್ರಾ ಮಾಡಿ ತೋರಿಸ್ತೀನಿ ನೋಡಿ. ನಮಗೆ ಈ ಲೊಕೇಶನಿಂದ ಏನಾಗ್ತಿದೆ, ಒಂದು ಇಂಪಲ್ಸಿವ್ ಮೊಮೆಂಟಮ್ ಅನ್ನೋದು ಬಂದಿದೆ, ಅಗೇನ್ ಕರೆಕ್ಷನ್ ಕ್ರಿಯೇಟ್ ಆಗಿದೆ, again impulsive momentum correction, again higher high create ಆಗಿದೆ, ಅಗೇನ್ ನಮಗೆ ಇಲ್ಲಿ ಕರೆಕ್ಷನ್, ಅಗೇನ್ ಒಂದು lower high for the down trend. So ಈ ಫಾರ್ಮೇಷನ್ ನೀವು ಚೆಕ್ ಮಾಡಿದ್ರೆ ನಾವು ಪ್ರೈಸ್ ಆ್ಯಕ್ಷನ್ ಪ್ರಕಾರ ಹೆಡ್ ಆ್ಯಂಡ್ ಶೋಲ್ಡರ್ ಫಾರ್ಮೇಷನ್ ಅಂತ ಕರಿತೀವಿ. ಏನು ಈ ಲೊಕೇಶನ್ಸ್ ಮಾರ್ಕ್ ಮಾಡ್ತೀನಿ ನೋಡಿ. ನೋಡಿ, ಈ ಲೆವೆಲ್ ಇದೆಯಲ್ಲ, ಇದನ್ನ ಬಂದು ನಾವು ಲೆಫ್ಟ್ ಶೋಲ್ಡರ್ ಅಂತ ಕರಿತೀವಿ, ಇದನ್ನ ಲೆಫ್ಟ್ ಶೋಲ್ಡರ್ ಅಂತ ಕರಿತೀವಿ, ಇದನ್ನ ಬಂದು ಹೆಡ್ ಅಂತ ಕರಿತೀವಿ, ಓಕೆನಾ. ಸೊ ಇದು ಹೆಡ್, ಇದು ಬಂದು ರೈಟ್ ಶೋಲ್ಡರ್ ಅಂತ ಕರಿತೀವಿ. ಇಲ್ಲೇನು ನೋಡ್ತಿದ್ರೆ ಇದನ್ನ ರೈಟ್ ಶೋಲ್ಡರ್. ಸೊ ಇದಕ್ಕೆ ನೆಕ್ ಲೈನ್ ಅಂತ ಡ್ರಾ ಮಾಡ್ತೀವಿ ನಾವು. ಹೆಡ್ ಆ್ಯಂಡ್ ಶೋಲ್ಡರ್ ನಮ್ಗೆ ಏನು ಹೇಳುತ್ತೆ ಅಂದರೆ end of the up trend ಅಂತ ಹೇಳುತ್ತೆ, ಅಲ್ಲಿಂದ ಡೌನ್ ಟ್ರೆಂಡ್ ಸ್ಟಾರ್ಟ್ ಆಗುತ್ತೆ ಅಂತ ಹೇಳುತ್ತೆ. ಸೊ ಈಗ ನಾನು ನೆಕ್ಲೈನ ಡ್ರಾ ಮಾಡಿದ್ರೆ ಎಕ್ಸಾಕ್ಟ್ಲಿ ನಾವು ಇದನ್ನು ನೆಕ್ಲೈನ್ ಆಗಿ ಡ್ರಾ ಮಾಡ್ಬೋದು. ಈ ನೆಕ್ಲೈನ್ ಲೋಯೆಸ್ಟ್ ಕರೆಕ್ಷನ್ ಪಾಯಿಂಟ್ಸ್ ಏನಿದೆ ಅದನ್ನ ಕನೆಕ್ಟ್ ಆಗೋ ಥರ ಒಂದು ನೆಕ್ಲೈನ ಡ್ರಾ ಮಾಡ್ಬೋದು. ಆ್ಯಂಡ್ ಹೆಡ್ ಆ್ಯಂಡ್ ಶೋಲ್ಡರ್ ನಿಮಗೆ ಟಾರ್ಗೆಟ್ ಎಲ್ಲಿ ತನಕ ಬರುತ್ತೆ ಸ್ಟಾಕಲ್ಲಿ ಅಂತ ಹೇಳ್ಬಿಟ್ಟು ಸಹ ನಿಮಗೆ ಮೊದಲೇ ಡಿಸೈಡ್ ಆಗಿರುತ್ತೆ. ಈ ಹೆಡ್ ಹೈ ಏನಿದೆ ಆ ಹೈಯಿಂದ ನೆಕ್ಲೈನ್ ಇದೆಯಲ್ವಾ, ಸೊ ಹೆಡ್ ಹೈಯಿಂದ ನೆಕ್ಲೈನ್ ಡಿಸ್ಟೆನ್ಸ್ ಏನಿದೆ ಇದನ್ನು ಬಂದು ನಾವು ಟಾರ್ಗೆಟಾಗಿ ಪ್ಲೇಸ್ ಮಾಡ್ಕೊತೀವಿ. ಇಲ್ಲಿ ಬ್ರೇಕ್ ಡೌನ್ ಇದೆಯಲ್ವಾ, ಸೊ ನೆಕ್ಲೈನ್ನ ಬ್ರೇಕ್ ಡೌನ್ ಆಗಿದ ನಂತರ ಸೊ ನಾವು ಎಕ್ಸಾಕ್ಟ್ಲಿ ಆ ಲೊಕೇಶನ್ ಟಾರ್ಗೆಟಾಗಿ ಪ್ಲೇಸ್ ಮಾಡ್ಕೊತೀವಿ. ಇಲ್ಲಿ ಚೆಕ್ ಮಾಡಿ, ನಮಗೆ ಟಾರ್ಗೆಟು ಸಹ ಅಚೀವ್ ಆಗಿದೆ as per the price action pattern. So ಸುಮಾರು ಜನ ಬಿಗಿನರ್ಸ್ ಏನಾದರೂ ಇದ್ದರೆ ಇದೊಂದು head and shoulder formation learning point of view ಚೆನ್ನಾಗಿರುತ್ತೆ. ಎಕ್ಸ್ಪೀರಿಯನ್ಸ್ಡ್ ಪೀಪಲ್ ಇದ್ದರೆ ನಾವು ಜಾಸ್ತಿ ಪ್ರೈಸ್ ಆ್ಯಕ್ಷನ್ನ ಯೂಸ್ ಮಾಡಲ್ಲ, ಇಗ್ನೋರ್ ಮಾಡಿ, ಓಕೆನಾ. ಸೊ ಇಲ್ಲಿ ನಮಗೆ ಇದು ಈ ಲೊಕೇಶನ್ ಯಾವಾಗ ಟಾರ್ಗೆಟ್ ಅಚೀವ್ ಆಯಿತು ಇಲ್ಲಿ ಚೆಕ್ ಮಾಡಿ, ಎಕ್ಸಾಕ್ಟಾಗಿ ಅದೇ ಲೊಕೇಶನ್ ಹತ್ರ ಬಂದು ಟಾರ್ಗೆಟ್ ಅಚೀವ್ ಆದ ನಂತರ ಪ್ರೈಸ್ ಅನ್ನೋದು ಹಾಲ್ಟ್ ಆಗ್ತಾ ಇದೆ. ಸೊ ಇದು ಬಂದು ಫಸ್ಟ್ ಕನ್ಫರ್ಮೇಷನ್ನು, ಓಕೆನಾ. So first confirmation price action ಪ್ರಕಾರ ಬ್ರೇಕ್ ಡೌನ್ ಕೊಟ್ಟು head and shoulder target achieve ಆಗಿ ನಿಮಗೆ ಪ್ರೈಸು ಹಾಲ್ಟ್ ಆಗ್ತಾದೆ, ಅಂದರೆ ಅಕ್ಯುಮುಲೇಷನ್ ಆಗ್ತದೆ. ಆ್ಯಂಡ್ ಸೆಕೆಂಡ್ ಕನ್ಫರ್ಮೇಷನ್ ಬಂದು ಬೋಲಿಂಜರ್ ಬ್ಯಾಂಡ್ನ ಚೆಕ್ ಮಾಡಿ, ನಮಗೆ ಲೋವರ್ ಬೋಲಿಂಜರ್ ಬ್ಯಾಂಡಲ್ಲೇ ಪ್ರೈಸ್ ಅನ್ನೋದು ಅಕ್ಯುಮುಲೇಷನ್ ಆಗ್ತದೆ, ಓಕೆನಾ? ಕಂಪ್ಲೀಟ್ ಲೋಯರ್ ಬೋಲಿಂಜರ್ ಬ್ಯಾಂಡ್ ಲೆವೆಲಲ್ಲಿ ಪ್ರೈಸ್ ಹಾಲ್ಟ್ ಆಗ್ತದೆ. ಸೊ ಇದು ಸಹ ನಮಗೆ ಹೆಲ್ದಿ ಸೈನ್ ಅಂತಲೇ ಹೇಳ್ಬೋದು. ಆ್ಯಂಡ್ ವಾಲ್ಯೂಮ್ನ ಚೆಕ್ ಮಾಡಿ. ಸೊ ವಾಲ್ಯೂಮು ಸಹ ಏನು ನಮಗೆ ಇಲ್ಲಿಂದ ಒಂದು ಮೇಜರ್ ಡೌನ್ ಟ್ರೆಂಡ್ ಸಿಕ್ಕಿದೆ, ಇಲ್ಲಿ ಚೆಕ್ ಮಾಡಿ. ಸೊ ಇಲ್ಲಿ ಸಹ ನಮಗೆ ಮೇಜರ್ ವಾಲ್ಯೂಮ್ಸು ಡ್ರಾಪ್ ಆಗ್ತದೆ ಆ್ಯಂಡ್ ಕಂಟಿನ್ಯೂಸ್ ಆಗಿ ಕ್ಯಾಂಡಲ್ಸ್ ಸಹ ಡೌನ್ ಹೋಗ್ತಿದೆ. So price decreasing, volume decreasing, reversal up trend. Volume ಕಂಡೀಷನ್ಸಲ್ಲಿ condition number 4 ಹೇಳುತ್ತೆ ಆ್ಯಂಡ್ ರಿವರ್ಸಲ್ ಆಗಿ ಅಪ್ ಬರೋ ಚಾನ್ಸಸ್ ತುಂಬಾ ಇರುತ್ತೆ. ಸೊ ನಮಗೆ ವಾಲ್ಯೂಮ್ ಕಂಡೀಷನ್ ಸಹ ಚೆನ್ನಾಗಿದೆ. ಆ್ಯಂಡ್ ನಾವು ಇನ್ನೂ ಹೈಯರ್ ಟೈಮ್ ಫ್ರೇಮ್ ಚೆಕ್ ಮಾಡೋದಾದರೆ, let's say ನಾನು ಮಂತ್ಲಿ ಟೈಮ್ ಫ್ರೇಮ್ನ ಚೆಕ್ ಮಾಡ್ತೀನಿ, ಓಕೆನಾ? ಸೊ ಮಂತ್ಲಿ ಟೈಮ್ ಫ್ರೇಮ್ನ ಚೆಕ್ ಮಾಡೋದಾದರೆ ಲೀಡಿಂಗ್ ಇಂಡಿಕೇಟರ್ಲಿ ನೋಡಿ, ಕಂಪ್ಲೀಟಾಗಿ ಬಾಡಿ ಆಫ್ the candle ಇವತ್ತು last day, last working day of the month ಅಲ್ವಾ? ಸೊ ಈ ಕಂಪ್ಲೀಟ್ ಬಾಡಿ ಬಂದು ನಮಗೆ ಮಂತ್ಲಿ ಕ್ಯಾಂಡಲ್ಲಿ ಬೋಲಿಂಜರ್ ಬ್ಯಾಂಡ್ ಕೆಳಗಡೆ ಕ್ಲೋಸ್ ಆಗಿದೆ. ಸೊ ಇದು ಸಹ ನಮಗೆ ಹೆಲ್ದಿ ಸೈನ್ ಅಂತಲೇ ಹೇಳ್ಬೋದು ಹೈಯರ್ ಟೈಮ್ ಫ್ರೇಮಲ್ಲಿ. ಸೊ ಇಲ್ಲಿಂದಲೇ ನಮಗೆ ಪ್ರೈಸ್ ಅನ್ನೋದು ಬೌನ್ಸ್ ಬ್ಯಾಕ್ ಆಗೋ ಚಾನ್ಸಸ್ ತುಂಬಾ ಇದೆ. ನೆಕ್ಸ್ಟ್ ಜಾನ್ವರಿನಲ್ಲಿ ಚೆಕ್ ಮಾಡೋಣ. ಸೊ ಇದು ಒಳ್ಳೆ ಕನ್ಫರ್ಮೇಷನ್ನು. ಆ್ಯಂಡ್ ಡೈಲಿ ಕ್ಯಾಂಡ್ಲು, ಓಕೆನಾ? ಒನ್ ಡೇ ಕ್ಯಾಂಡಲ್ ನಾನು ಚೆಕ್ ಮಾಡೋದಾದರೆ ಈ ಸ್ಟಾಕು, ಸೊ ಡೈಲಿ ಕ್ಯಾಂಡಲ್ ಏನಾದರೂ ನಾವು ಲೀಡಿಂಗ್ ಇಂಡಿಕೇಟರ್ ಪ್ರಕಾರ ಚೆಕ್ ಮಾಡೋದಾದರೆ, ಸೊ ಡೈಲಿ ಕ್ಯಾಂಡ್ಲು ಸಹ ನಮ್ಗೆ ಆಲ್ಮೋಸ್ಟ್ ಲೋವರ್ ಬೋಲಿಂಜರ್ ಬ್ಯಾಂಡ್ ಹತ್ರ ಟ್ರೇಡ್ ಆಗ್ತದೆ. ಅಟ್ the same time ಇವತ್ತಿನ ಕ್ಯಾಂಡಲ್ ಬಂದು open is equal to low ಅಂತ ಕರಿತೀವಿ, ಓಕೆನಾ? Open is equal to low ಅಂತಂದರೆ ಆ ಪ್ರೈಸ್ ಓಪನ್ ಆಗಿರೋ ಪ್ರೈಸಿಂದ ಡೌನ್ ಹೋಗೋಕ್ಕೆ ಬಿಟ್ಟಿಲ್ಲ. ಇಲ್ಲಿ ಎಕ್ಸಾಂಪಲ್ ಈ ಕ್ಯಾಂಡಲ್ ಚೆಕ್ ಮಾಡಿ, ಇಲ್ಲಿ ನೋಡ್ತಿದ್ರಲ್ಲ. ಸೊ ಈ ಕ್ಯಾಂಡಲ್ ನಮಗೆ open is equal to low ಬಂದಿತ್ತು. ಅಲ್ಲಿಂದ ನೆಕ್ಸ್ಟ್ ಒಂಚೂರು ಅಪ್ ಮೂಮೆಂಟ್ ಹೋಗಿತ್ತು. ಆ್ಯಂಡ್ ಓವರಾಲ್ ಅದೇ ಲೊಕೇಶನಲ್ಲಿ ಪ್ರೈಸ್ ಅನ್ನೋದು ಹಾಲ್ಟ್ ಆಗ್ತಾ ಇದೆ, ಕರೆಕ್ಟ್ ಅಲ್ವಾ? ಸೊ ಈ ಕ್ಯಾಂಡಲ್ ಲೋನ ಅಂತೂ ಬ್ರೇಕ್ ಡೌನ್ ಆಗಿಲ್ಲ ಇಲ್ಲಿ ತನಕ, ಆಲ್ಮೋಸ್ಟ್ ಲಾಸ್ಟ್ ಒಂದು 15-20 ದಿನದಿಂದ. ಸೊ ಕ್ಯಾಂಡಲ್ ಲೋಯೆಸ್ಟ್ ಪಾಯಿಂಟ್ ಏನಿದೆಯೋ ಅದಿನ್ನೂ ಬ್ರೇಕ್ ಡೌನ್ ಆಗಿಲ್ಲ. ಸೊ ಇವತ್ತು ಸಹ ನಮ್ಗೆ again open is equal to low ಸಿಕ್ಕಿದೆ. ಸೊ ಇದು ನಮಗೆ ಒಳ್ಳೆ ಸಪೋರ್ಟ್ ಆಗೋ ಚಾನ್ಸಸ್ ಇದೆ. ಅಪ್ಕಮಿಂಗ್ ಡೇಸಲ್ಲಿ ಚೆಕ್ ಮಾಡೋಣ. ಲೆಟ್ಸ್ ನಾನು ಇನ್ನೂ ಒಂದು ಲೀಡಿಂಗ್ ಇಂಡಿಕೇಟರ್ನ ಯೂಸ್ ಮಾಡ್ತೀನಿ ಅಂದರೆ ಬೆಸ್ಟ್ ಲೀಡಿಂಗ್ ಇಂಡಿಕೇಟರ್ಸಲ್ಲಿ ಸೆಕೆಂಡ್ ನನ್ನ ಫೇವ್ರೇಟ್ ಬಂದು RSI, ಓಕೆನಾ? ಫಸ್ಟ್ ಬೊಲಿಂಜರ್ ಬ್ಯಾಂಡ್, ಸೆಕೆಂಡ್ ಬಂದು RSI. So RSIಯಲ್ಲಿ ಈ ಯೆಲ್ಲೋ ಲೈನ್ನ ರಿಮೂವ್ ಮಾಡ್ತೀನಿ, ಇದು ಅವಶ್ಯಕತೆ ಇಲ್ಲ. ಓಕೆ, ಸೊ ಇವಾಗ ನಮ್ಗೆ RSI ಯಾವ ಥರ ಬಿಹೇವಿಯರ್ ಸಿಗ್ತಾ ಇದೆ ಚೆಕ್ ಮಾಡೋಣ. Let's daily time ಫ್ರೇಮಲ್ಲಿ ಓವರ್ ಸೋಲ್ಡ್ ಆಗಿರೋದಲ್ಲಿ ಈ ಲೊಕೇಶನಲ್ಲಿ ಕಂಪ್ಲೀಟ್ ಆಗಸ್ಟ್ 2024 ಆಗಿರೋದು, ಕರೆಕ್ಟ್ ಅಲ್ವಾ? ಸೊ ಇದಾದಮೇಲೆ ಪ್ರೈಸ್ ಬಿಹೇವಿಯರ್ ಏನಾಗ್ತದೆ ಆ್ಯಂಡ್ RSI ಯಾವ ಥರ ಬಿಹೇವ್ ಸಿಗ್ತಿದೆ ಅಂತ ಹೇಳ್ಬಿಟ್ಟು ಡೈವರ್ಜೆನ್ಸ್ ಅಂತ ಕರಿತೀವಿ. Classical RSI divergence, classical positive divergence ಅಂತ ಕರಿತೀವಿ. ಅದು ಹೇಗೆ ನಡೆಯುತ್ತೆ ಅಂತ ಹೇಳ್ತೀನಿ. ವಾಲ್ಯೂಮ್ನ ಡಿಸೇಬಲ್ ಮಾಡ್ತೀನಿ ಫಾರ್ ಎ ಮೊಮೆಂಟು. ಸೊ ಈಗ ಚೆಕ್ ಮಾಡಿ ಈ ಪ್ರೈಸ್ ಬಿಹೇವಿಯರ್ ಹೇಗೆ ಸಿಗ್ತಾ ಇದೆ ಅಂತಂದರೆ ನಮಗೆ lower low, lower high, lower low, lower high and lower low. So ಇಲ್ಲಿ ಫೇಸಸ್ನ ಚೆಕ್ ಮಾಡಿ. ಫಸ್ಟ್ ಫೇಸಲ್ಲಿ ಏನಾಗಿದೆ, ಅಗ್ರೆಸಿವ್ ಸೆಲ್ಲು. ಅಗ್ರೆಸಿವ್ ಸೆಲ್ ಅಂತಂದರೆ ಸೆಲ್ಲರ್ಸ್ ಪಾರ್ಟಿಸಿಪೇಷನ್ ಹೆವಿ ಇದೆ, ಅದಕ್ಕೆ ತುಂಬ ಮೇಜರ್ ಡೌನ್ ಟ್ರೆಂಡ್ ಕ್ರಿಯೇಟ್ ಆಗಿದೆ. ಆ್ಯಂಡ್ ಸೆಕೆಂಡ್ ಫೇಸ್ ಬಂದು ಅದಕ್ಕಿಂತ ಒಂದು ಚೂರು ಕೂಲ್ ಡೌನ್ ಆಗಿದೆ, ಕರೆಕ್ಟ್ ಅಲ್ವಾ? ಥರ್ಡ್ ಫೇಸ್ ಬಂದು ಏನಾಗಿದೆ, ಕಂಪ್ಲೀಟ್ ಅಕ್ಯುಮುಲೇಷನ್ ಆಗಿದೆ, ಅರ್ಥ ಆಯ್ತಾ? ಸೊ ಇಲ್ಲಿ ನಿಮ್ಗೆ ಏನಾಗ್ತಿದೆ, ಡಿಫ್ರೆನ್ಸ್ ಇನ್ ಬಿಹೇವಿಯರ್ ಅಂದರೆ ಸ್ಟಾಕ್ ಬಿಹೇವಿಯರ್ಲಿ ನಿಮಗೆ ಕ್ಲಿಯರಾಗಿ ಡಿಫ್ರೆನ್ಸ್ ಗೊತ್ತಾಗ್ತಿದೆ.
ಅದು ಸಹ ನಮಗೆ ಪಾಸಿಟಿವ್ ಕನ್ಫರ್ಮೇಷನ್ ಅಂತಲೇ ಹೇಳ್ಬೋದು. ಆ್ಯಂಡ್ ನೆಕ್ಸ್ಟ್ ನಾವು RSI ಡೈವರ್ಜೆನ್ಸ್ನ ಹೇಗೆ ನೋಡ್ತೀವಿ ಅಂತಂದರೆ, let's assume ಈಗ ನಮಗೆ ಈ ಸ್ಟಾಕ್ ಈ ಥರ ಡೌನ್ ಟ್ರೆಂಡ್ ಹೋದಾಗ lower low, lower high, lower low, lower high, lower low. So ಈ ಥರ ಫಾರ್ಮೇಷನ್ ಕ್ರಿಯೇಟ್ ಆದಾಗ RSI ಸಹ let's say ಈ ಲೋಯೆಸ್ಟ್ ಪಾಯಿಂಟ್ ಏನಿದೆ, ಈ ಲೋಯೆಸ್ಟ್ ಪಾಯಿಂಟ್ನ ಬ್ರೇಕ್ ಡೌನ್ ಆಗಿ ಪ್ರೈಸ್ ಅಂದರೆ ಡೌನ್ ಬಂದಿದೆ ಅಂತಂದರೆ ನಮಗೆ ಈ ಲೋಯೆಸ್ಟ್ ಪಾಯಿಂಟ್ ಬಂದಾಗ RSI ಎಷ್ಟು ಟ್ರೇಡ್ ಆಗ್ತಿತ್ತು? ಸಮ್ವೇರ್ ಅರೌಂಡ್ 16 ಟ್ರೇಡ್ ಆಗ್ತಿತ್ತು. ಬಾಟಮಲ್ಲಿ ಚೆಕ್ ಮಾಡಿ, ನಾನು ಇನ್ನೂ ನಿಮಗೆ ಕ್ಲಿಯರಾಗಿ ಮಾರ್ಕ್ ಮಾಡಿ ತೋರಿಸ್ತೀನಿ ನೋಡಿ. ಸೊ ಈಗ ಈ ಲೋಯೆಸ್ಟ್ ಪಾಯಿಂಟ್ಗೆ ಪ್ರೈಸ್ ಬಂದಾಗ RSI ಎಷ್ಟು ಟ್ರೇಡ್ ಆಗ್ತಿತ್ತು? 16.8, ಸಮ್ವೇರ್ 17, 17 ಟ್ರೇಡ್ ಆಗ್ತಿತ್ತು. ಸೊ ನೆಕ್ಸ್ಟು ಈ 17ನ ಬ್ರೇಕ್ ಡೌನ್ ಮಾಡಿ ನೆಕ್ಸ್ಟ್ ಲೋ ಯಾವಾಗ ಕ್ರಿಯೇಟ್ ಆಗಿದೆ ಅವಾಗ ಅದ್ರ ಕೆಳಗಡೆ ಬರಬೇಕಿತ್ತು. ಈಗ ನೆಕ್ಸ್ಟ್ ಲೋ ನಮ್ಗೆ ಎಲ್ಲಿ ಬಂದಿದೆ ಅಂತ ಮಾರ್ಕ್ ಮಾಡಿ ತೋರಿಸ್ತೀನಿ ನೋಡಿ. ಲೆಟ್ಸ್ ಈ ಲೊಕೇಶನಲ್ಲಿ ನಮಗೇನಾಗಿದೆ, ಪ್ರೀವಿಯಸ್ RSI lowest point ಏನಿತ್ತು ಅದನ್ನ ಬ್ರೇಕ್ ಡೌನ್ ಮಾಡಿ ನ್ಯೂ ಲೋ ಅನ್ನೋದು ಕ್ರಿಯೇಟ್ ಆಗಿದೆ. ಆದರೆ RSI previous low ಏನಿತ್ತು ಅದರ ಮೇಲ್ಗಡೆ ಟ್ರೇಡ್ ಆಗ್ತದೆ, ಓಕೆನಾ? ಸೊ ಇದನ್ನ ನಾವು ಡೈವರ್ಜೆನ್ಸ್ ಅಂತ ಕರಿತೀವಿ. ಕನ್ವರ್ಜೆನ್ಸ್ ಅಂದರೆ ಪ್ರೈಸು ಡೌನ್ ಆಗ್ತಾ ಇದೆ, RSI down ಆಗ್ತಿದೆ, ಅದನ್ನ ಕನ್ವರ್ಜೆನ್ಸ್ ಅಂತ ಕರಿತೀವಿ. ಡೈವರ್ಜೆನ್ಸ್ ಅಂದರೆ ಪ್ರೈಸ್ ಮಾತ್ರ ಡೌನ್ ಹೋಗ್ತಿದೆ, RSI down ಹೋಗ್ತಿಲ್ಲ, ಅದಕ್ಕೆ ಅಪೋಸಿಟ್ ವೈಸ್ ವರ್ಸ ಕ್ರಿಯೇಟ್ ಆಗ್ತದೆ ಅಂತಂದರೆ ಅದನ್ನ ನಾವು ಪಾಸಿಟಿವ್ ಅಥವಾ negative divergence if in case higher up ಟ್ರೆಂಡಲ್ಲಿ ನಾವು ಹತ್ರ ಫಾರ್ಮೇಷನ್ ಸಿಕ್ಕಿದ್ರೆ, ಓಕೆನಾ? ಸೊ ಈಗ ನಮಗೆ ಈ RSI positive divergence ತುಂಬ ಸ್ಟ್ರಾಂಗ್ ಆಗಿದೆ. ತ್ರೀ ಲೇಯರ್ ಡೈವರ್ಜೆನ್ಸ್ ಅಂತಲೂ ಕರಿತೀವಿ. ಅದು ತುಂಬ ತುಂಬ ಸ್ಟ್ರಾಂಗ್ ಝೋನ್ ಅದು. ಅದು ಹೇಗೆ ಅಂತಂದರೆ ಫಸ್ಟ್ ನಮಗೆ ಲೋಯರ್ ಲೋ ಫಸ್ಟ್ ಫೇಸ್ ಇದು, ಓಕೆನಾ? So let me mark. So ಇದು ಬಂದು ಫಸ್ಟ್ ಫೇಸು ಆ್ಯಂಡ್ ಇದು ಬಂದು let's second phase and ಇದು ಬಂದು third phase of correction. So ನಮಗೆ lower low 1 2 3 and higher high 1 2 3. So 3 phase of RSI divergence create ಆಗಿದೆ. ಇದು ಹೈಲಿ ಹೈಲಿ ಅಕ್ಯುರೇಟ್ ಝೋನ್ ಅಂತ ಕರಿತೀವಿ ಡೈವರ್ಜೆನ್ಸ್ ಅನಾಲಿಸಿಸಲ್ಲಿ. ಇಲ್ಲಿಂದ ಬೌನ್ಸ್ ಆಗೋ ಚಾನ್ಸಸ್ ತುಂಬಾ ಇದೆ, ಓಕೆನಾ? ಸೊ ಅಪ್ಕಮಿಂಗ್ ಡೇಸಲ್ಲಿ ಚೆಕ್ ಮಾಡೋಣ ಯಾವ ಥರ ಬಿಹೇವಿಯರ್ ಸಿಗುತ್ತೆ ಅಂತ ಹೇಳ್ಬಿಟ್ಟು. If in case ನಾವು ರಿಸ್ಕ್ ಮ್ಯಾನೇಜ್ಮೆಂಟು ಅಂಡ್ ನೋಡೋದಾದರೆ ನಮ್ಗೆ ರೀಸೆಂಟ್ ಸ್ವಿಂಗ್ ಲೋ, ಓಕೆನಾ, RSI divergence ಆಗಿ ಲೋಯೆಸ್ಟ್ ಪಾಯಿಂಟ್ ನಮ್ಗೆ ಎಲ್ಲಿ ಸಿಕ್ಕಿದೆ? ಈ ಲೊಕೇಶನ್ ಸಿಕ್ಕಿದೆ. 61.28 ಅಥವಾ 30, 61.30 ಲೆವೆಲಲ್ಲಿ ನಮ್ಗೆ ಲೋಯೆಸ್ಟ್ ಪಾಯಿಂಟ್ ಸಿಕ್ಕಿದೆ. ಕೇಸ್ ನಾನು ಇಲ್ಲೇ ತೊಗೊಂಡ್ರು ಈಗ ಇವತ್ತಿನ ಕ್ಲೋಸಿಂಗ್ ನಾನು ಏನಾದರೂ ಎಂಟ್ರಿ ಆಗ್ತೀನಿ ಅಂತಂದರೆ ರೀಸೆಂಟ್ ಸ್ವಿಂಗ್ ಲೋ ನಾನು ಬೇಕಾದ್ರೆ SL ಆಗಿ ಇಟ್ಕೋಬೋದು. ಅಲ್ಲಿಂದ ಕೆಳಗಡೆ ಹೋದರೆ ನಾವು ಹೊರಗಡೆ ಬರ್ಬೋದು. ಆ ಸಮಯ ಎಷ್ಟಿದೆ ನಮಗೆ 5% ರಿಸ್ಕ್ ಇದೆ. ಆ್ಯಂಡ್ ರಿವಾರ್ಡ್ ಮಿನಿಮಮ್ 1:3 ಅಥವಾ 1:4 ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು. ಆ್ಯಂಡ್ ಇದು ಎಜುಕೇಷನ್ ಪರ್ಪಸ್ ಮಾತ್ರ, ಯಾವುದೇ ಥರದ ಬೈ ಅಥವಾ ಸೆಲ್ ರೆಕಮೆಂಡೇಷನ್ ಇಲ್ಲ ಸ್ನೇಹಿತರೆ, ದಯವಿಟ್ಟು ಅದನ್ನ ಗಮನದಲ್ಲಿ ಇಟ್ಕೊಳ್ಳಿ. ಬಟ್ ಅಪ್ಕಮಿಂಗ್ ಡೇಸಲ್ಲಿ ನಾವು ಟ್ರ್ಯಾಕ್ ಮಾಡೋಣ ಯಾವ ಥರ ಬಿಹೇವಿಯರ್ ಸಿಗುತ್ತೆ ಅಂದ್ಬಿಟ್ಟು. ಆ್ಯಂಡ್ ಓವರಾಲು ಬಾಟಮ್ ಔಟ್ ಅಥವಾ ಬೌನ್ಸ್ ಬ್ಯಾಕ್, ಬಾಟಮಿಂದ ಬೌನ್ಸ್ ಆಗುವಂಥ ಸ್ಟಾಕ್ಸಲ್ಲಿ ಇದು ಬೆಸ್ಟ್ ಸ್ಟಾಕ್ ಅಂತಲೇ ಹೇಳ್ಬೋದು ಅಪ್ಕಮಿಂಗ್ ಡೇಸ್ಗೆ. ಸೊ ಕಂಟಿನ್ಯೂಸ್ ಆಗಿ ವಾಚ್ ಮಾಡೋಣ. ಸೊ ಇದಿಷ್ಟು ಇವತ್ತಿನ ಪೋಸ್ಟ್ ಮಾರ್ಕೆಟ್ ಅನಾಲಿಸಿಸ್ ರಿಪೋರ್ಟ್. ಇದೇ ರೀತಿ ನಾವು ಮತ್ತೆ ಇನ್ನೊಂದು ಟೆಕ್ನಿಕಲಿ ಇನ್ಫಾರ್ಮೇಟಿವ್ ವಿಡಿಯೋ ಜೊತೆಗೆ ನಾಳೆ ಭೇಟಿಯಾಗೋಣ. Thank you so much. ಒಳ್ಳೆಯದಾಗಲಿ.